ಕಲಾಪ್ರೇಮ ಬಂಧು ಬಾಂಧವರಲ್ಲಿ ಸವಿನಯದ ಪ್ರಾರ್ಥನೆ ತಮ್ಮ.
ಹೌದು ಹೌದ್ರಿಪ್ಪ.
ಅದಕ್ಕೆ ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ವಿಷಯಗಳನ್ನು ಬಹಳ ಚಂದ ಮಾತಾಡಿ ಹಾಡಿಕೆ ಮಾಡಿ ಹೇಳಿಕೆ ಮಾಡಿ
ಹೌದು. ಏನ್ ಮಾಡ್ಯಾರಿಪ್ಪ?
ಪಾಳೆ ಕೊಟ್ಟು ಹೋಗ್ಯಾರ ತಮ್ಮ.
ಹೋಗಿಲ್ಲ, ಇಲ್ಲೇ ಕೂತಾರು.
ಅದಕ್ಕ
ಹಾ,
ವಿಷಯಗಳ ಚರ್ಚೆ ಆಗಲೇ ಪಡೆಯೊಳಗೆ ನಾವೇನು ಮಾತಾಡಿದ್ದೀಪ್ಪ ಅಂತ ಕೇಳಿದ್ರೆ, ಇವತ್ತು ಗಣಪತಿಯನ್ನ ಪೂಜೆ ಮಾಡಿಕೊಂಡು ಗಣಪತಿಯನ್ನ ಹಿಂದಾಗೈತಿ, ಮುಂದೆ ನಡೆದೈತಿ.
ಏನ್ರಿ ಸರ? ಹೌದು ಹೌದು.
ಹಿಂದ ಆಗಬೇಕಾದ್ರೆ ಒಂದು ಕಾರಣ ಐತಿ. ಅದ ಕಾರಣದಿಂದ ಇವತ್ತು ನಮ್ಮ ಅಪ್ಪನ ಆಶೀರ್ವಾದ ಪಡ್ಕೊಂಡ ಗಣಪತಿಯನ್ನ ಪೂಜೆ ಎಲ್ಲಾ ಒಂದು ಕಾರ್ಯಕ್ಕ ಯಾವ್ದೋ ಒಂದು ಕಾರ್ಯ ಮಾಡಿದ್ರು ಕೂಡ ಗಣಪತಿಯನ್ನ ಪೂಜೆ ಮಾಡಿಕೊಂಡ ಮುಂದಿನ ಕೆಲಸ ಚಾ ಪ್ರಾರಂಭ ಮಾಡ್ತಾರೆ.
ಅದು ಹೌದೌದೌದು.
ಅದಕ್ಕ ವಿಚಾರ ಮಾಡುವಂತ ಮಾತು ನಾವು ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತ ನಮ್ಮ ಲಕ್ಕಪ್ಪ ಹೇಳಿದ್ರು.
ಹೌದು. ಹೆಂಗ್ರಿ ಸರ? ಹೌದಾ? ಯಾರು ಹೇಳ್ತಾರಿಪ್ಪ?
ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಇವತ್ತು ವರಪುರಾಣದಾಗ ನೀವು ಆಡಿರ್ತಕ್ಕಂಥ ಕತೆ ಐತಿ, ಅಲ್ಲಿ ಹಿಂದೆ ಏನು ಬರ್ದಾರಪ್ಪ ಅಂತ ಕೇಳಿದ್ರ, ಗೌರಿಯ ಬೇಟ ಗಗನದ ನೋಟ,
ಹಾ, ಹೌದ. ಹಾ, ಗೌರಿಯ ಬೇಟ
ಗಗನದ ನೋಟ.
ಇಲ್ಲಿ ನೋಡ.
ಹಾ, ಪೃಥ್ವಿ ಆಪ ತೇಜ ವಾಯು ಆಕಾಶ ಇವು ನಾಲ್ಕು ಗುಣಗಳಿಂದ ಗಣಪತಿ ಆಗಿರ್ತಕ್ಕಂಥ ಗಣಪತಿ ಹುಟ್ಟಿ ಬಂದಾನು.
ಹಾ, ಹೌದ ಹೌದು.
ಅಲ್ಲಿ ನಮ್ಮ ಹೆಣ್ಣಿನ ಕುಡ್ಸಾಲ ಐತಿ ಅಂತಕ್ಕಂಥ ಮಾತು ಹೇಳಿ.
ನಿಮ್ಮದು ಹುಚ್ಚ ಕಲ್ಪನೆ ಅದು.
ಯಾಕೆ
ನಿಮ್ಮದು ಹೇಳತ್ತಾನೆ, ಅಲ್ಲೇ ನೋಡ್ತಿ ಇಲ್ಲಿ ನೋಡ. ಹಾ, ಹೌದು ಹೌದು.
ಅದಕ್ಕ ತಮ್ಮ ಹೆಂಗೈತಪ್ಪ ಅಂತ ಕೇಳಿ ವಿಷಯ, ಇವತ್ತ ಪೃಥ್ವಿ ಆಪ ತೇಜ ವಾಯು ಆಕಾಶ ಈ ನಾಲ್ಕು ಗುಣಗಳು, ಇವ ನಾಲ್ಕು ಗುಣಗಳ ಗುಣಗಳಿಂದ ಗಣಪತಿ ಹುಟ್ಟ್ಯಾನು.
ಹೆಂಗ್ರಿ ಸರ?
ಅಲ್ಲಿ ಗೌರಿ ಬೇಟ ಗಗನದ ನೋಟ ಅಂತಕ್ಕಂಥ ಮಾತು ಅವ್ರು ಹೇಳಿದ್ರು.
ಅದನ್ ತಲೆ ಆಗಿನ್ ತೆಗಿರಿ.
ಹೌದಲ್ಲ?
ಹೌದೌದು
ಅಲ್ಲಿ ಮಾತು ಹೆಂಗೈತಪ್ಪ ಅಂತ ಕೇಳಿದ್ರೆ, ನಮ್ಮ ಹೆಣ್ಣಿನ ಕೂಡ್ಸಾಲ ಐತಿ ಅಂತಕ್ಕಂಥ ಮಾತು ಹೇಳಾಕತ್ತಾರ.
ಹೌದೌದ್ರಿಪ್ಪ.
ಇದು ತೊಂಬತ್ತನೇ ಪುಟದೊಳಗ
ಇವ್ರು ಹೇಳುದು
ಅಧ್ಯಾಯ ಪ್ರಾರಂಭ ಚಾಲು ಆಯ್ತು. ಅಲ್ಲಿ ಇವ್ರು ಹೇಳುವಂತಾಗ ಎಲ್ಲಿ ಚಾಲು ಆಯ್ತು?
ಹೌದೌದು
ಅಧ್ಯಾಯ ಪ್ರಾರಂಭಕ್ಕೆ ಚಾಲು ಆಯ್ತು.
ಹೌದೌದು ಹೌದು.
ಹೌದಾ? ಅದ ಏಕ ಒಂದು ಪೇಜ್ ಮುಗಿದ ಕಾಲಕ್ಕ ಮತ್ತೆ ತೊಂಬತ್ತೊಂದನೇ ಪುಟಕ್ಕೆ ಬರ್ದಾರ ತಮ್ಮ.
ಹಾ, ಅಲ್ಲೇ ಒಂದು ಹೊಳಸಿ ನೋಡ್ರಿ.
ಹಾ, ಅಲ್ಲಿ ಏನಾಗೈತಿ ನೋಡು, ಇವತ್ತ ಹೆಣ್ಣ ಮತ್ತು ಗಂಡ ಕೂಡಿಯಲ್ಲಿ ಹುಟ್ಟಿಸಿರಪ್ಪ ಅಂತಂದ್ರ ಅಲ್ಲಿ ನಿಮ್ಮ ಅಂತ ಬರ್ತಿತ್ತು.
ಏನ್ರಿಪ್ಪ? ಆ, ಹೆಣ್ಣು ಗಂಡು ಕೂಡಿ ಹುಟ್ಟಿಸಿರಂದ್ರ
ಹುಟ್ಟಿಸಿರಂದ್ರ ನಿಮ್ಮ ಅಂತ ಬರ್ತಿತ್ತು,
ನಿಮ್ಮ ಅಂತ ಬರ್ತಿತ್ತು. ಅದ ಬಹುವಚನ ಹಾಕಿತ್ತ.
ಬಹುವಚನಕ್ಕಿತ್ತ. ಹೌದಲ್ಲ? ಇನ್ನ ಅಲ್ಲಿ ಏನ್ ಮಾಡ್ಯಾರು? ಮಹಾದೇವ ನಿನ್ನ ಮುಖದಿಂದ ಹುಟ್ಟಿರ್ತಕ್ಕಂಥ ವಿನಾಯಕ.
ಮಾದೇವ ಮಾದೇವ ನಿನ್ನ ಮುಖದಿಂದ.
ಹಾ, ನಿಮ್ಮ ಬೇರೆ ನಿನ್ನ ಬೇರೆ.
ಆಹಾ,
ಅಕ್ಷರ ಎರಡೆರಡ ಬರಾಕತ್ತಾವ ಕರೆ, ಅಲ್ಲಿ ಹೋಲಿಸಿ ಹೆಂಗಿಟ್ಟಾರ ನೋಡು, ನಿನ್ನದೇ ನಿಮ್ಮ ಬೇರೆ
ಹೌದ. ನಿನ್ನ ಅಂದ್ರ ಏಕವಚನ, ನಿಮ್ಮ ಅಂದ್ರ ಬಹುವಚನ.
ಬಹುವಚನ.
ಅವಾಗ ಅಕ್ಷರ ಅರ್ಥ ಮಾಡ್ಕೋಬೇಕು.
ಅದಕ್ಕ ಅಲ್ಲಿ ಅಕ್ಷರದಿಂದ ಅಕ್ಷರ ಅರ್ಥ ಮಾಡ್ಕೊಂಡು ಇಲ್ಲಿ ಏನ್ ಆಗ್ತೈತಿ ಅಂತಕ್ಕಂಥ ಮಾತ ದೈವಕ್ಕೆ ತಿಳಿಸ್ಬೇಕ, ಹೌದಲ್ಲ?
ಹೌದೌದು ಹೌದು.
ಇವತ್ತಿನ ದಿವಸ ಅಲ್ಲಿ ಹೆಣ್ಣಿನ ಕುರ್ಸಾಲ ಐತಿ, ಗೌರಿ ಬೇಟ ಗಗನದ ನೋಟ ಅಂತಕ್ಕಂಥ ಮಾತಲ್ಲಿ ತಂದು ಅದನ್ನು ಹೋಲಿಸಿ ನೀವು ನಮ್ಗೆ ಹೆಣ್ಣಿನ ಕುರ್ಸಾಲ ಐತಿ ಅಂತಕ್ಕಂಥ ಮಾತು ಹೇಳಿದ್ರು ಅವರು, ಹೌದಲ್ಲ?
ಹಾ ಹೌದೌದು ಹೌದು.
ಅವಾಗ ಗೌರಿ ದಕ್ಕಿ ಮಹಾದೇವನ ಕೇಳಿದಳು, ಪರಮಾತ್ಮ ಈ ಕಡೆ ಎಲ್ಲ ತುಂಬಿ ತುಳುಕಾಡಕತ್ತೈತಿ, ಆ ಮೂಲೆ ಒಂದು ಖಾಲಿ ಐತಿ ಅಂತ ಹೇಳಿ ಗೌರಿ ಹೇಳಕತ್ತು
ಏನ್ರಿಪ್ಪ? ಯಾರಿಗಿ?
ಆ ಮಹಾದೇವಗ. ಮಹಾದೇವನ ಕೇಳಿದ ಕಾಲಕ್ಕೆ ಅವಾಗ ಮಹಾದೇವ ಹೇಳಿದ, ಅದು ಖಾಲಿ ಐತಿ ಅನ್ನಕ್ ಹೋಗ್ಬೇಡ, ಅಲ್ಲಿ ದಿಟ್ಟಿಸಿ ನೋಡು ಪ್ರೀತಿಯಿಂದ ನೋಡ,
ಯಾನ್ರಿಪ್ಪ? ಹಾ, ಇಲ್ಲಿ ದೃಷ್ಟಿಸಿ ನೋಡು, ಪ್ರೀತಿಯಿಂದ ನೋಡ.
ದಿಟ್ಟಿಸಿ ನೋಡು ಪ್ರೀತಿಯಿಂದ ನೋಡು, ಅಲ್ಲಿ ಮಗ ಕಾಂತನು, ಮಗ ಒಂದೈತಿ ನಂದೈತಿ ಅಂತ ಹೇಳ.
ಹೌದಾ?
ಅದಕ್ಕ ಗೌರಿಯ ನೋಟ ಗಗನದ ಬೇಟ,
ಹಾ, ಗೌರಿಯ ನೋಟ.
ಗಗನದ ಬೇಟ ಅಂತಕ್ಕಂಥ ಮಾತಿಟ್ಟು ಅಲ್ಲಿ ಹೋಲಿಸಿಟ್ಟ ಇದನ್ನ ಮಾತಾಡಿದ ಕಾಲಕ್ಕ ಅವ್ರು ಹೇಳಿದ್ರು ನಮ್ಮ ಕುರ್ಸಾಲ ಐತಿ, ನಮ್ಮ ಕುರ್ಸಾಲ ಐತಿ ಅಂತಕ್ಕಂಥ ಮಾತು ಹೇಳಿದ್ರು.
ಹಾ,
ಅದನ್ನ ತಲೆಯಾಗ ಏನು ತೆಗೆದು ಬಿಡ್ರಿ, ಹೌದಲ್ಲ?
ಹೌದಾ? ತಗದ್ ಬೇಡ್ರಿ. ಹೌದು.
ಇನ್ನೊಂದು ಮಾತು ನಾ ಹೇಳಿದ್ನಿ, ಅವ್ರನ್ನ ಏನು ಕೇಳಿದಪ್ಪ ಅಂತ ಕೇಳಿದ್ರ, ಇವತ್ತ ಪಾರ್ವತ ದೇವಿ ನಿನಗರ ಬೆಟ್ಟಕ್ಕ ತಪಸ್ಸು ಮಾಡಕ್ ಹೋಗಿದ್ರು.
ಏನ್ರಿಪ್ಪ? ಏನ್ರಿ ಸರ?
ತಪಸ್ಸು ಮಾಡಕ್ ಹೋದ ಕಾಲಕ್ಕ ಶಂಕರಿ ದೇವಿ ಜಡಿಯಿಂದ ರೌದ್ರ ಶಕ್ತಿ ಹುಟ್ಟಿದ್ರು, ಹೌದಲ್ಲ?
ಹೌದು ಹೌದು ಹೌದು.
ಇವತ್ತು ರೌದ್ರ ಶಕ್ತಿ ಹುಟ್ಟಿದ್ರು. ರೌದ್ರ ಎಂಬ ದೈತ್ ಬಹಳ ಎಲ್ಲಾರು ಕಾಡ್ತಿದ್ದ. ಕಾಡು ಟೈಮ್ ಒಳಗ
ಹಾ,
ಕಾಡು ಟೈಮ್ ಒಳಗ ರೌದ್ರಿ ಶಕ್ತಿ ಇದ್ದಕ್ಕೆ ಆ ರೌದ್ರ ಎಂಬ ದೈತನ ಮರ್ದನ ಮಾಡಿದ್ರು, ಜನರೆಲ್ಲ ಸಮಾಧಾನ ಮಾಡಿದ್ರು.
ಹೌದು ಹೌದ್ರಿಪ್ಪ.
ಈ ದೇವತೆಗಳನ್ನೆಲ್ಲ ಸಮಾಧಾನ ಮಾಡಿದ್ರು. ಸಮಾಧಾನ ಮಾಡಿದ ಕಾಲಕ್ಕ ಅವ್ರಿಗೆ ಎಲ್ಲ ಹೊಟ್ಟೆ ಹಸದಿತ್ತು, ಎಷ್ಟು ಮಂದಿ ಎಲ್ಲ ಹೊಟ್ಟೆ ಹಸದಿತ್ತು.
ಹೌದು ಹೌದು ಹೌದು
ಹೊಟ್ಟೆ ಹಸದ ಕಾಲಕ್ಕ ಎಲ್ಲಾರು ಕೂಡಿಕೊಂಡು ಏನ್ ಮಾಡಿರಪ್ಪ ಅಂತ ಕೇಳಿದ್ರೆ, ತಾಯಿನ ನಡುವು ಮಾಡಿದ್ರು, ಸುತ್ತಾಗಿ ನಿಂತು ಬಿಟ್ರು.
ಹೌದ್ರಿ ಸರ.
ಆಕಿನ ನಡುವು ನಿಲ್ಲಿಸಿ ಸುತ್ತಾಗಿ ನಿಂತು ಬಿಟ್ರು. ತಾಯಿ ನಮ್ಮ ಹೊಟ್ಟೆ ಹಸದೈತಿ, ನಮಗರ ಹಸು ಆಗ್ಯಾವ, ನಮಗ ಏನಾರ ಕೊಡು, ಊಟಕ್ಕೆ ಕೊಡು,
ಹಾ, ಹೌದೈತಿ. ಹೌದ. ಏನಾರ ಕೊಡು, ಒಟ್ಟು ಊಟಕ್ಕೆ ಕೊಡ.
ಊಟಕ್ಕೆ ಕೊಡು, ನಮ್ಮ ಹಸು ಹಿಂಗಸಂದ ಕಾಲಕ್ಕ ಅವಾಗ ರೌದ್ರ ಶಕ್ತಿಗೆ ಸಮಸ್ಯೆ ಆಗಿಬಿಡ್ತು, ಹೌದಾ?
ಹೌದು ಹೌದು ಹೌದ್ರಿ. ಹಾ,
ಇವರು ಊಟಕ್ಕೆ ಕೇಳಕತ್ತಾರ, ಊರು ಹೊಟ್ಟೆ ಹಸದೈತಿ, ಇವ್ರಿಗೆ ಏನು ನಾಲ್ಕು ಕೊಡಬೇಕು ಅಂತಕ್ಕಂಥ ಸಮಸ್ಯೆ ಆಗಿಬಿಡ್ತು.
ಹೌದು ಹೌದ್ರಿಪ್ಪ. ಹೌದ.
ಅವ್ರು ಲಕ್ಕಪ್ಪ ಮಾಸ್ತರ್ ಹೇಳಿದ್ರು ಒಂದು ಮಾತು ಕೇಳ್ಬೇಕ, ಏನಂತಂದ್ರ, ಇವತ್ತ ಎಲ್ಲಾ ಕೆಲಸ ಮಾಡಿದ್ರೆ ನೀವೇನು ಮಾಡವ್ರ ಅಂತ.
ಏನ್ರಿಪ್ಪ? ಹಾ, ಹ್ಞೂ, ಹೌದು ಹೌದು
ಹಂಗಲ್ಲ, ಅಲ್ಲಿ ಆಕೆಗೆ ಸಮಸ್ಯೆ ಆಗೈತಿ, ನಾ ಏನ್ ಕೊಡ್ಬೇಕನ್ನೋದು ಆಕೆಗೆ ಅರಿವು ಆಗ್ಲಿಲ್ಲ.
ಹೌದಾ?
ಇವ್ರಿಗೆಲ್ಲರಿಗೂ ಊಟಕ್ಕೆ ನಾ ಏನ್ ಕೊಡ್ಬೇಕಂತಕ್ಕಂಥದ್ದು ಅವರಿಗೆ ಅರಿವು ಆಗಲ್ಲ. ಆಗಲ್ಲ ಟೈಮ್ ಒಳಗ ಪರಮಾತ್ಮನ ಧ್ಯಾನ ಮಾಡಿದ್ರು.
ಹಾ, ಹೌದ್ರಿಪ್ಪ.
ಪರಮಾತ್ಮನ ಧ್ಯಾನ ಮಾಡಿದ್ರು. ಪರಮಾತ್ಮನ ಧ್ಯಾನ ಮಾಡಿದ ಕಾಲಕ್ಕೆ ಪರಮಾತ್ಮ ಪ್ರಕಟ ಆದ.
ಹೌದಾ?
ಪರಮಾತ್ಮ ಪ್ರಕಟ ಪರಮಾತ್ಮ ಪ್ರಕಟ ಆಗಿ ಯಾಕೆ ನನ್ನ ಜ್ಞಾನ ಮಾಡಿದಿ, ಯಾಕೆ ನೀ ನನ್ನ ನೆನದಿ ಅಂದ ಕಾಲಕ್ಕೆ ಪರಮಾತ್ಮಗ ಹಾಕಿದ ಉದಿ ಶಕ್ತಿ ಹೇಳಿದ್ರು.
ಹೌದ ಹೌದು ಹೌದ್ರಿಪ್ಪ.
ಇಷ್ಟು ಮಂದಿ ಎಲ್ಲ ಹೊಟ್ಟೆ ಪರಮಾತ್ಮ ನನಗ ಏನು ಕೊಡಾಕ ಏನು ಕೊಡಬೇಕು ಅಂತಕ್ಕಂಥದ್ದು ತಿಳಿವಂತಾಗೈತಿ.
ಹಾ ಹೌದಾ
ಇವತ್ತ ನಿನ್ನ ಮೇಯರ ಆ ಕಡೆಯಿಂದ ಬಂದ ಪರಮಾತ್ಮ ಪ್ರಕಟ ಆಗ್ಯಾನ.
ಹೌದಾ
ಮೇಯರ ಹಾಡಿನ ನಾತ ನಾರಾಕತ್ತೈತಿ, ಆಡಿನ ನಾತ ನಾರಾಕತ್ತೈತಿ.
ನೇಯಿ ಹೌದಾ
ಆಡಿನ ನಾತ ಯಾವ ಕಾರಣಕ್ಕಾಗಿ ನಾರಾಕತ್ತೈತಿ? ಪರಮಾತ್ಮ ಇದ್ದಕ್ಕೆ, ಪರಮಾತ್ಮ ಇದ್ದ ನಿಮ್ಮ ದೇವಿ ಹೇಳಿಬಿಟ್ಟ.
ಹೌದೌದು.
ಇವತ್ತ ಹಿಂದಿನ ಒಂದು ಅಲ್ಲಿ ಇತಿಹಾಸ ತಂದು ಅಲ್ಲಿ ಹಿಂಗೆಲ್ಲ ನಡೆದಿತ್ತು.
ಹಾ
ಅಲ್ಲಿ ದೈತ್ರನ ಇದ್ರು. ಆ ದೈತ್ರ ಮರ್ದನ್ ಮಾಡೋ ಟೈಮ್ ಒಳಗ ಅವ್ರ ರಕ್ತ ಬಂದು ನನಗೆ ಸಿಡಿತು.
ಹೌದ ಹಾ ಹೌದು
ಆ ರಕ್ತ ಬಂದು ನನಗೆ ಸಿಡಿತು, ನನ್ನ ಮೇಲೆಲ್ಲ ಆಡಿನ ವಾಸನೆ ನಾರಾಕತೈತಿ ಅಂತಕ್ಕಂಥದ್ದು ಅವಾಗ ಆಕೆಗೆ ತಿಳಿಸಿ ಹೇಳಿದ.
ಹೌದು ಹೌದು ಹೌದ್ರಿ.
ತಿಳಿಸಿ ಹೇಳಿದ ಕಾಲಕ್ಕ ಏನೋ ಕೊಡುವಂತ ಕಾಲಕ್ಕ ಅವಾಗ ಪರಮಾತ್ಮ ಇದ್ದ ನಿಮ್ಮ ಹೊಟ್ಟೆ ತುಂಬಿಸಿ ಬಿಟ್ಟ.
ಬಿಟ್ಟು ನಿಮಗ ಊಟಕ್ಕೆ ಕೊಟ್ಟ.
ಹಾ, ನಿಮ್ಮದು ಎಲ್ಲಾರಿಗೂ ನಿಮ್ಮದಲ್ಲಿ ಇಲ್ಲ ಟೈಮ್ ಒಳಗೆ ನಮ್ಮ ಅಪ್ಪ ಇದ್ದ ಎಲ್ಲಾರು ಹೊಟ್ಟೆ ತುಂಬಿಸಿಬಿಟ್ಟ.
ಇವ್ರೊಂದ್ ಏನ್ ಕೇಳದಿತ್ರ ಒಳಗ ಹುಟ್ಟಿಸೋದು ಗೊತ್ತೈತಿ, ಕೊಲ್ಲೋದು ಗೊತ್ತೈತಿ, ಹೊಟ್ಟಿಗೆ ಹಾಕೋ ಯಾಕೆ ಗೊತ್ತಿಲ್ಲ?
ಹಾ, ಹಲೋ, ಅದಕ್ಕ ವಿಚಾರ ಮಾಡುವಂತ ಮಾತು ತಮ್ಮ.
ಹೌದೌದು. ಹೌದ
ಏನಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ದೈವ ಚಾಲು ಕೂತೈತಿ, ಸಂಪೂರ್ಣ ಕೂತೈತಿ.
ಹೌದು ಹೌದು
ಇಲ್ಲಿ ವಿಷಯಗಳನ್ನು ವಿಸ್ತರಣೆ ಮಾಡಬೇಕಾಗಿತ್ತು ತಮ್ಮ.
ಹೌದೌದು.
ಹೆಂಗ ವಿಸ್ತರಣೆ ಮಾಡ್ಬೇಕಾಗಿತ್ತು ಅಂತ ಕೇಳಿದ್ರ ಎಲ್ಲರಿಗೂ ತಿಳಿಪಡಿಸ್ಬೇಕ.
ಹೆಂಗ್ರಿಪ್ಪ? ಹೌದು
ಮೊದಲು ಗಂಡಿತ್ತು, ಹೆಣ್ಣಿತ್ತು, ಹೆಣ್ಣಿದ್ರೆ ಏನ್ ಕೆಲಸ ಮಾಡೈತಿ, ಗಂಡಿದ್ರೆ ಏನ್ ಕೆಲಸ ಮಾಡೈತಿ, ಹೌದಲ್ಲ?
ಆಯ್ತು. ಹೌದು
ಗಂಡಿದ್ರೆ ಯಾವ ಪ್ರಕಾರ ಇತ್ತು ಮತ್ತೆ ಹೆಣ್ಣಿದ್ರೆ ಯಾವ ಪ್ರಕಾರ ಇತ್ತು ಅಂತಕ್ಕಂಥದ್ದು ಎಲ್ಲರೂ ಜನರಿಗೆ ತಿಳಿಸ್ಬೇಕಾಗೈತಿ.
ಹೌದು ಹೌದ್ರಿ. ಹೌದು.
ಇವತ್ತು ತಿಳಿಸ್ಬೇಕಾಗಿತ್ತಪ್ಪ ಅಂತಂದ್ರ ಇವತ್ತಿನ ದಿವಸ ಒಂದು ಪದ ಹಾಡಿದ್ರು ಅವರು.
ಎಂತ ಅದು
ಎಂತವಪ್ಪ ಅಂತ ಕೇಳಿದ್ರ ಏನೇನೋ ಇಲ್ಲದ ಟೈಮ್ ಸುಟ್ಟಿ ತಿಥಿ ಲಯಗಳಿಗೆ ಕಾರಣವಾಗಿರ್ತಕ್ಕಂಥ ನಾರಾಯಣ ಶಕ್ತಿ.
ನೋಡ ಮತ್ತ ಆಕಿನ್ ತಂದ್ರಿ ಈಗ.
ಹಾ, ಸುಟ್ಟಿ ತಿಥಿ ಲಯಗಳಿಗೆ ಕಾರಣವಾಗಿರ್ತಕ್ಕಂಥ ನಾರಾಯಣ ಶಕ್ತಿ, ನಾರಾಯಣ ಶಕ್ತಿ ಬಿಟ್ಟು ಮತ್ಯಾವ ದೇವತೆ ಇಲ್ಲ ಅಂತಕ್ಕಂಥ ಮಾತು ಹೇಳಿದ್ರು.
ಹಾ
ಅದು ತಪ್ಪ.
ಅವನ ಅವಸರಪ್ಪ ಪಾಲಿಕೆ ಕೇಳಿದ್ದಾನ.
ಹಾ, ಇದು ತಪ್ಪು ಹೆಂಗಪ್ಪ ಅಂತ ಕೇಳಿದ್ರ ತಮ್ಮ, ಆಕಿ ಸೃಷ್ಟಿ ತಿಥಿ ಲಯಗಳನ್ನು ಮಾಡಕತ್ತಾಳ, ಹೌದಾ?
ಹೆಂಗ್ರಿ ಸರ? ಹೌದಾ? ಹಾ
ಸೃಷ್ಟಿ ತಿಥಿ ಲಯಗಳನ್ನು ಮುಂದೆ ಮಾಡಕತ್ತಾಳ.
ಹೌದಾ?
ಅಲ್ಲಿ ಪರಮಾತ್ಮ ಸೃಷ್ಟಿ ತಿಥಿ ಲಯಗಳನ್ನು ಮಾಡಿ ಇಟ್ಟಿದ್ದ, ಮಾಡಿ ಇಟ್ಟಿದ್ದು ಹಂಗ ಇದು ಹೆಂಗೈತಪ್ಪ ಅಂತ ಕೇಳಿದ್ರೆ ಸತ್ತು ಹುಟ್ಟಿ ಸತ್ತು ಹುಟ್ಟಿ ಸತ್ತು ಹುಟ್ಟಿ ಎಷ್ಟೋ ಕಾಲ್ ಕಳ್ಕೊತ ಬಂದವು, ಹೌದಾ?
ಹೌದು ಹೌದು. ಹಾ ಹೌದು ಹೌದು ಹೌದು.
ಎಷ್ಟೋ ಕಾಲ ಕಳ್ಕೊಂಡು ಬಂದವು.
ಹಾ
ಅಂತ ಒಂದು ಟೈಮ್ ಒಳಗೆ ಪರಮಾತ್ಮ ಹುಟ್ಟಿರ್ತಕ್ಕಂಥದ್ದು ಈಕೆ ಸೃಷ್ಟಿ ತಿಥಿ ಲಯಗಳನ್ನು ಮಾಡಕ್ ಚಾಲೂ ಮಾಡಿದ್ರು.
ಹೌದ ಹೌದು ಹೌದ್ರಿ.
ಆವಾಗ ಅಲ್ಲಿ ಹೋಲಿ ಸಿಟ್ಟು ಬರೆದ್ರು, ಈ ಶಕ್ತಿ ಒಂದು ಇಲ್ಲದಿದ್ದರೆ ಜಗತ್ತ ಇರಂಗಿಲ್ಲ ಅಂತಕ್ಕಂಥ ಹೋಲಿ ಸಿಟ್ಟು ಬರೆದ್ರು ಅವರು.
ಹಾ ಹೌದೌದು. ಬಂದ್ ಹೆಂಗ್ರಿಪ್ಪ?
ನಾವೊಂದು ಮಾತು ಹೇಳ್ತೇನೆ ನೋಡಿ ಇಲ್ಲಿ ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತು ನಮ್ಮ ಗಂಡಿನ ವಿಸ್ತಾರ ಸೂರ್ಯಿಲ್ಲ, ಚಂದ್ರಿಲ್ಲ, ಕತ್ಲಿಲ್ಲ, ಬೆಳಕಿಲ್ಲ, ಏನೇನೋ ಇಲ್ಲ.
ಹಾ ಹೌದು. ಹಾ
ಒಟ್ಟಾರೆ ಒಟ್ಟಾರೆ ಹೇಳ್ಬೇಕಾದ್ರೆ ಜಗತ್ತನ್ನ ಇದ್ರಿಕ್ಕಿಲ್ಲ, ಜಗತ್ತನ್ನ ಇದ್ರಿಕ್ಕಿಲ್ಲ.
ಹೌದ್ರಿಪ್ಪ.
ಇಲ್ಲದ ಟೈಮ್ ಒಳಗೆ ನಮ್ಮಪ್ಪ ಒಬ್ಬನೇ ಇದ್ದ, ಭಗವಾನ್ ಸದಾಶಿವ.
ಹೌದಾ?
ಆ ಭಗವಾನ್ ಸದಾಶಿವ ಮುಂದೆ ಇದ್ವಾನ್ರಿ ಈಶ್ವರ ಅಂತ ಕರೆದ್ರು.
ಹೌದು ಹೌದ್ರಿ.
ಆ ಈಶ್ವರದಿಂದ ಮುಂದೆ ಜಗತ್ತು ಸೃಷ್ಟಿ ಹೆಂಗ ಆಕೈತಿಪ್ಪ ಅಂತ ಕೇಳಿದ್ರ, ಬೆಟ್ಟ ಗುಡ್ಡ ಇಲ್ಲ, ಸರಿಸ್ತಾನಿ ಸಸ್ಯ ಇಲ್ಲ, ಮುತ್ತು ಮಾಣಿಕ್ಯ ಇಲ್ಲ, ಗೈರಿಕಾರಿ ಧಾತು ಇಲ್ಲ, ತೃಣಾದಿ ಸಸ್ಯಗಳು ಇಲ್ಲ, ಏನೇನೋ ಇಲ್ಲದ ಟೈಮ್ ಒಳಗೆ ನಮ್ಮಪ್ಪ ಒಬ್ಬನೇ ಇದ್ದ.
ಹೆಂಗ್ರಿ ಸರ? ಹೌದಾ?
ಜಗತ್ತೆಲ್ಲ ಸುತ್ತುವರೆದು ನೋಡಿದ ಕಣ್ಣಿಗೇನು ಕಾಣಲಿಲ್ಲ, ಜಗತ್ತೆಲ್ಲ ಬರಿದಿತ್ತು, ಜಗತ್ತೆಲ್ಲ ಬರಿದಿತ್ತು.
ಹೌದು
ಇಲ್ಲಿ ಏನಾರು ಹುಟ್ಟಿಸ್ಬೇಕಂತ ತಿಳ್ಕೊಂಡು ತನ್ನ ಮನಸ್ಸಿನೊಳಗೆ ವಿಚಾರ ಮಾಡಿದ.
ಹೌದು ಹೌದ್ರಿಪ್ಪ.
ತನ್ನ ಮನಸ್ಸಿನೊಳಗೆ ವಿಚಾರ ಮಾಡುತ್ತ ಹಾಕಿಲ್ಲದ ಸೃಷ್ಟಿ ಅಂತಕ್ಕಂಥದ್ದು ಹುಟ್ಟಿ ಬತ್ತು. ಅವ ಆದಿ ಸೃಷ್ಟಿ.
ನಮ್ಮ ಸೃಷ್ಟಿ ಉಗುಳ.
ನೋಡು, ನಾವ್ ಹೆಂಗ ಹಚ್ಚತ್ತೀವಿ, ನೀವ್ ಹೆಂಗ ಹಚ್ಚಾಕತ್ತೀರಿ ನೋಡ.
ಹೌದು ಹೌದು.
ಏನೇನೋ ಇಲ್ಲದ ಟೈಮ್ ಒಳಗೆ ನಮ್ಮ ಅಪ್ಪ ಭಗವಾನ್ ಸದಾಶಿವ ಒಬ್ಬನೇ ಇದ್ದ.
ಹಾ
ಆ ನಂತರ ಭಗವಾನ್ ಸದಾಶಿವಗೆ ಮುಂದೆ ಇದ್ವಾನ್ರಿ ಈಶ್ವರ ಅಂತ ಕರೆದ್ರು.
ಹೌದಾ?
ಆ ಈಶ್ವರ ಏನೂ ಇಲ್ಲದ ನೋಡ್ಕೊಂಡ ಸೃಷ್ಟಿ ಮಾಡ್ಬೇಕಂತ ತನ್ನ ಮನಸ್ಸಿನೊಳಗೆ ತಿಳ್ಕೊಂಡ.
ತಿಳ್ಕೊಂಡ.
ತಿಳ್ಕೊಂಡ ಟೈಮ್ದೊಳಗ ಸೃಷ್ಟಿ ಅಂತಕ್ಕಂಥ ಹುಟ್ಟಿ ಬತ್ತ ಅವನಿಂದ ಅಲ್ಲ ಆದಿ ಸೃಷ್ಟಿ.
ಕೇಳಿ ನಮ್ಮ ಸೃಷ್ಟಿ.
ಹಾ, ಆದಿ ಸೃಷ್ಟಿ.
ಹಾ
ಆ ಆದಿ ಸೃಷ್ಟಿ ಒಳಗೆ ನಮ್ಮಪ್ಪ ಏನ್ ಮಾಡಿದಪ್ಪ ಅಂತ ಕೇಳಿದ್ರೆ ಮೂರು ಗುಣ ಹುಟ್ಟಿಸಿಬಿಟ್ಟ.
ಹೌದಾ?
ಸತ್ವ ರಜೋತ್ತಮ ಅಂತಕ್ಕಂಥ ಮೂರು ಗುಣ ಹುಟ್ಟಿಸಿದ. ಮೂರು ಗುಣ ಹುಟ್ಟಿಸಿದ ಕಾಲಕ್ಕೆ ಸತ್ವ ರಜೋತ್ತಮ ಅಂತಕ್ಕಂಥ ಮೂರು ಗುಣದಿಂದ ಬ್ರಹ್ಮ ವಿಷ್ಣು ಮಹೇಶ್ವರ ಆಗಿ ನಿಂತರು.
ಹೌದಾ?
ಬ್ರಹ್ಮ ವಿಷ್ಣು ಮಹೇಶ್ವರ ಆಗಿ ನಿಂತರು. ಈ ಮೂರು ಮಂದಿ ದೇವರ ಹೊರತು ಮತ್ಯಾವ ದೇವತೆಗಳು ಇಲ್ಲ ಅಂತ.
ನೀವು ಇಲ್ಲ ಅದ.
ಹಾ, ಅದಕ್ಕೆ ತಮ್ಮ ಪುರಾಣದೊಳಗ ಬರ್ದಿಟ್ಟಿರ್ತಕ್ಕಂಥ ಮಾತ, ಈ ಮೂರು ಮಂದಿ ದೇವರ ಹೊರತು ಮತ್ಯಾವ ದೇವತೆಗಳು ಇಲ್ಲ ಅಂತಕ್ಕಂಥ ಮಾತು ಭಾವ ಹೇಳಿ ಇಲ್ಲಿ ಬಿಟ್ಟು ಇನ್ನು ಮುಂದಿನ ಸಂಧಿಗೆ ಮುಂದಿನ ಸಂಧಿಗೆ ಅವ್ರು ಏನ್ ಹಾಡ್ತಾರೋ ಅದಕ್ಕೆ ವರ್ಜಿ ಕೊಟ್ಟು ಹೊತ್ತು, ಇನ್ನು ನಾವೇನ್ ಹಾಡ್ತೀವೋ ಅದಕ್ಕೆ ಇವ್ರು ವರ್ಜಿ ಹೇಳ್ಕೊತ.
ಹಾ ಹೌದಾ? ಹೌದು ಹೌದು ಹೌದು. ಮುಂದಿನ ಸಂದಿಗೆ ಹೌದಾ? ಹೌದಾ?
ಹೌದಾ?
ಹಾ
ಇದು ಹೆಣ್ಣ ಗಂಡ ಹಿಂಗ ಆಗ್ಬೇಕ.
ಹೆಂಗ ತಿಕ್ಕಬೇಕ?
ಹೆಂಗಪ್ಪ ಅಂತ ಕೇಳಿದ್ರೆ, ಇವತ್ತು ನಾ ಇಲ್ಲಿ ಗಂಡ ಜೊತೆ ಬಲಗೈ ಹೋಗಿದ್ರು ಏನು ನಮ್ಮದು ಇಲ್ಲಿ ಹೋಗಿದೆ, ನೀವು ಎಡಗೈ ಹೋಗಬೇಕ.
ಬಾಳ್ ನೆಟ್ಲಿ ಹೋಗಿಬೇಕು.
ಯಾಕಂದ್ರ ಎರಡು ಜೋಡಿಲೆ ಬಂದವು, ಜೋಡಿನ ಹೋಗ್ಬೇಕಾಗತ್ತೆ.
ಹೌದಾ?
ಇವತ್ತು ಎರಡು ಎರಡು ಸಮ ಅಂತ ಹೇಳಕರ ಬಂದಿರಿ.
ಬಂದಿರಿ.
ಹೌದು, ನಿಮ್ಮ ಗಂಡ ಎಲ್ಲೈತೆ ಅಲ್ಲಿ ಏನೈತಿ ಹೇಳಕರ ಬಂದಿರಿ.
ಹೌದು ಹೌದು.
ಹೇಳಕ ಬಂದಿರಿ ಅಂದ ಬಳಕ ಇವತ್ತಿನ ದಿವಸ ಗಂಡಿನ ಜೋಡಿ ಏನು ಬೆನ್ ಹತ್ತೈತೋ ಏನು ಇಲ್ಲ ನೋಡಾಕದ ಜನ ಗೊತ್ತೈತಿ.
ನೋಡೋಣ. ಹೌದು ಹೌದು ಹೌದು.
ಹೌದಲ್ಲ? ನಮ್ಮ ಗಂಡಿನ ವಿಸ್ತಾರ ಅಂತ ಹೇಳ್ಕೊಂಡು ನಡೆಯು ತಮ್ಮ.
ಹೌದಾ?
ಅದಕ್ಕೆ ಬಾಳ ಮಾತಾಡೋ ಏನಾಗ್ತಿರಲಿಲ್ಲ.
ಹೌದಾ?
ಅದಕ್ಕ ಇನ್ನೊಂದು ನಾಲ್ಕು ನೋಡಿ ಕೇಳಿ ಎಂದು ಅಂದ್ರೆ ಚಾನ್ಸ್ ಕೊಡ್ರಿ.
ಅಂದು
ಮುಂದಿನ ಬಳಕೆ ಏನ್ ಹಾಡ್ತಾರೆ ಏನ್ ಮಾತಾಡ್ತಾರೆ ನೋಡಕ ಬರ್ತೈತಿ.
ಹೌದು ಹೌದು.
ಅದಕ್ಕ ಆ ಡಾಕ್ಟರ್ ಸಾಹೇಬ್ರ.
ಹಾ. ಡಾಕ್ಟರ್ ಸಾಹೇಬ್ರ.
ಹಾ.
ನೋಡ್ಲ, ಪಟ್ಟಿ ಹಸುತ್ತಾರ ಬಳಿಗೆ.
ಹಾ, ಹುಡುಗರ ಕಂಡ ನೀವು ಕುಣ್ಯಾಕ ಹೋಗ್ಬೇಡ್ರಿ, ಮೇಗೆಲ್ಲ ಸಟ್ಲಾಗ್ಬಿಡ್ತೈತಿ. ಹಾ.
ಹೌದು.
ಅದಕ್ಕೆ ಎತ್ತರ ಇಲ್ರಿ.
ನಾ ಯಾರೋ ಇಂಜೆಕ್ಷನ್ ಮಾಡಕ್ ಬರಾಕಿಲ್ಲ.
ಹಾ, ಹಂಗ ಮಾಡ್ಕೋಬೇಡ್ರಿ.
ಹೌದೌದು.
ಅದಕ್ಕೆಲ್ಲಿ ಬಾಳ ಮಾತಾಡೋಕೆ ಏನಾಗ್ತಮ್ಮ, ಅದು ನಾಲ್ಕು ನುಡಿ ಕೇಳಿ ಅನ್ನೋ ಸುಜುಕಿ ಅವರು ಚಾನ್ಸ್ ಕೊಡ್ರಿ.
ಹೌದು. ಹಾ. ಹೌದಾ?
ಮುಂದಿನ ಬಳಕೆ ಏನ್ ಹಾಡ್ತಾರೆ, ಏನ್ ಮಾತಾಡ್ತಾರೆ ನೋಡಕ್.
ಹೌದು ಹೌದು.